ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಸ್ಟ್ರಾಂಗ್ ಪ್ರೊಮೋ ಅಪ್ಡೇಟ್ ಬಂದಿದೆ. ಈ ಪ್ರೋಮೋದಲ್ಲಿ ಸ್ಟ್ರೈಟ್ ಆಗಿ ನೋಡಿದರೆ ಗಿಲ್ಲಿ ವಿರುದ್ಧ ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಮಾತಿಗೆ ಮಾತು, ರಿಯಾಕ್ಷನ್ಗೆ ರಿಯಾಕ್ಷನ್, ಸಿಕ್ಕಾಪಟ್ಟೆ ಹೀಟೆಡ್ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಮೊದಲು ಪ್ರೋಮೋ ನೋಡಿದರೆ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಕಾಣಿಸೋದೇನಪ್ಪ ಅಂದರೆ, ಈ ಸೀಸನ್ ಮುಗಿಯೋದಕ್ಕೆ ಹತ್ತಿರ ಬರುತ್ತಿದ್ದರೂ ಕೂಡ ಬ್ಯಾಕ್ ಟು ಬ್ಯಾಕ್ ಪ್ರೋಮೋಸ್ ಆದರೆ ಇನ್ನೂ ಗಿಲ್ಲಿ ವರ್ಸಸ್ ಅಶ್ವಿನಿ ಇಬ್ಬರು ಇಲ್ಲದಿದ್ದರೆ ಆನೆಸ್ಟ್ಲಿ ಈ ಸೀಸನ್ ಸ್ವಲ್ಪ ಡಲ್ ಆಗ್ತಿತ್ತೇನೋ ಅನ್ನೋ ಫೀಲಿಂಗ್ ಬರುತ್ತೆ. ಹೀರೋ ಜಾಗದಲ್ಲಿ ವಿಲನ್ ರೋಲ್ ಕೂಡ ಈಕ್ವಲ್ ಇಂಪಾರ್ಟೆಂಟ್ ಅಲ್ವಾ? ಗಿಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಅಶ್ವಿನಿ ಗೌಡ ಡಿಸ್ಕಷನ್ ಮತ್ತು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾರೆ. ಪಾಸಿಟಿವ್ ನೆಗೆಟಿವ್ ಮಿಕ್ಸ್ ಆದರೂ ಕಂಟೆಂಟ್ ವೈಸ್ ಇಬ್ಬರು ಸೀಸನ್ ಪಿಲ್ಲರ್ಸ್ ಅನ್ನೋದು ಫ್ಯಾಕ್ಟ್. ಈ ಪ್ರೋಮಲ್ಲಿ ಫೈಟ್ ಆ್ಯಕ್ಚುಲಿ ಸಿಚುವೇಶನಲ್ಲಿ ಆಗಿರೋದು ಹೊಸದೇನು ಅಲ್ಲ. ಇದಕ್ಕೂ ಮುನ್ನ ಕೂಡ ಇವರಿಬ್ಬರ ನಡುವೆ ಕ್ಲ್ಯಾಶ್ ಆಗಿದೆ, ಆಮೇಲೆ ನಾರ್ಮಲ್ ಆಗ್ತಾರೆ. ಆದರೆ ಡಿಫ್ರೆಂಟ್ ಏನಪ್ಪ ಅಂದರೆ ಪ್ರೋಮೋ ಎಡಿಟ್. ಒಂದು ಸ್ಮಾಲ್ ಆರ್ಗ್ಯುಮೆಂಟನ್ನೇ ಬಿಗ್ ಫೈಟ್ ಥರ ಪ್ರೆಸೆಂಟ್ ಮಾಡ್ತಾರೆ. ಇದು ಬಿಗ್ ಬಾಸ್ ಕ್ಲಾಸಿಕ್ ಫಾರ್ಮುಲಾ. ಇಲ್ಲಿ ಥರ್ಡ್ ಆ್ಯಂಗಲ್ ಏನಂದರೆ ಧ್ರುವಂತ್ ಸೀಕ್ರೆಟ್ ರೂಮ್ಗೆ ಹೋಗಿ ಬಂದಮೇಲೆ ಧ್ರುವಂತ್ ಗ್ರಾಫ್ ಕ್ಲಿಯರ್ಲಿ ಚೇಂಜ್ ಆಗಿದೆ. ಮೊದಲು ಮಿಸ್ಟ್ರಿ ಪರ್ಸನ್ ಅಂತ ಇದ್ರು, ಇವಾಗ ಒಪಿನಿಯನ್ ಕೊಡ್ತಾರೆ, ರಿಯಾಕ್ಷನ್ ಕೊಡ್ತಾರೆ, ಗೇಮ್ ಪ್ಲೇ ಸ್ಟಾರ್ಟ್ ಮಾಡಿದ್ದಾರೆ ಅನಿಸುತ್ತೆ. ಲೈವ್ ನೋಡೋರು ಆಲ್ರೆಡಿ ನೋಟಿಸ್ ಮಾಡಿರ್ತಾರೆ, ಅವರ ಬಿಹೇವಿಯರ್ ಚೇಂಜ್ ಆಗಿದೆ. ಗುಡ್ ಆಗಿರಲಿ ಬ್ಯಾಡ್ ಇರಲಿ, ಅಟ್ಲೀಸ್ಟ್ ವಿಸಿಬಲ್ ಆಗಿದೆ. ಈ ಪ್ರೋಮಲ್ಲಿ ಅಶ್ವಿನಿ ಮತ್ತು ಧ್ರುವ ಅಂತ ಗಿಲ್ಲಿ ವಿರುದ್ಧ ಸೇಮ್ ಸೈಡ್ ನಿಂತಿದ್ದಾರೆ. ಟ್ರಿಗರ್ ಪಾಯಿಂಟ್ ಯಾರು ಅಂದರೆ, ಪ್ರೋಮೋ ನೋಡಿದ್ರೆ ಗಿಲ್ಲಿ ವಾಯ್ಸ್ ಜಾಸ್ತಿ, ಸೊ ಆಡಿಯನ್ಸ್ಗೆ ಗಿಲ್ಲಿ ಟ್ರಿಗರ್ ಮಾಡಿದ್ದಾರೆ ಅಂತ ಫೀಲ್ ಆಗಬಹುದು. ಆದರೆ promo always half truth. Episode ನೋಡಿದೆ ಕನ್ಕ್ಲೂಷನ್ ಬರೋದು ರಾಂಗ್. ಇಲ್ಲಿ one important point, screen space hunger. At least ಈ ಮೂವರು ಸಮಥಿಂಗ್ do ಮಾಡ್ತಾ ಇದ್ದಾರೆ. ಬೇರೆ ಕಂಟೆಸ್ಟೆಂಟ್ ಪ್ರೋಮೋದಲ್ಲಿ ಆಲ್ಮೋಸ್ಟ್ ಇನ್ವಿಸಿಬಲ್. ಇದು ಕಂಟೆಸ್ಟೆಂಟ್ ಪ್ರಾಬ್ಲಮ್ ಅಲ್ಲ, ಎಡಿಟಿಂಗ್ ಚೂಸ್ ಪ್ರಾಬ್ಲಮ್. ನಿಜ ಹೇಳ್ಬೇಕಂದ್ರೆ ಹೌಸಲ್ಲಿ comedy, fun, bonding moments plenty ಇದೆ. ಸೋಷಿಯಲ್ ಮೀಡಿಯಾ ರೀಲ್ಸಲ್ಲಿ ವೈರಲ್ ಕ್ಲಿಪ್ಸ್ ಕೂಡ ಇವೆ. ಆದರೆ ಎಪಿಸೋಡಲ್ಲಿ ಜಾಸ್ತಿ ಫೋಕಸ್ ಆಗೋದೇ ಫೈಟ್ ಮೇಲೆ. ಬಿಗ್ ಬಾಸ್ ಟೀಮ್ ಸ್ವಲ್ಪ ಫನ್ ಮೂಮೆಂಟ್ ಕೂಡ ಶೋ ಮಾಡಿದ್ರೆ ಸೀಸನ್ ಇನ್ನೂ ಕನೆಕ್ಟ್ ಆಗ್ತಾ ಇತ್ತು. ಪ್ರೋಮೋ ಹೈಪ್ ಕ್ರಿಯೇಟ್ ಮಾಡಿದೆ. ಎಪಿಸೋಡಲ್ಲಿ ಟ್ವಿಸ್ಟ್ ಇರಬಹುದು, ವರ್ಡ್ಸ್ ಕಂಟೆಂಟ್ ಚೇಂಜ್ ಆಗಿರಬಹುದು, ಎಡಿಟಿಂಗ್ ಗೇಮ್ ಇರಬಹುದು. ಆದ್ರಿಂದ ನಾವು ಎಪಿಸೋಡ್ಗಾಗಿ ವೇಟ್ ಮಾಡಬೇಕಾಗುತ್ತೆ. ನಿಮ್ಗೆ ಏನನ್ಸುತ್ತೆ ಗೈಸ್? ಗಿಲ್ಲಿ ರಾಂಗ, ಅಶ್ವಿನಿ ಗೌಡ ಓವರ್ ಆಕ್ಟಿಂಗ್ ಮಾಡ್ತಾರಾ ಅಥವಾ ಧ್ರುವಂತ್ ಕರೆಕ್ಟ್ ಗೇಮ್ ಆಡ್ತಾ ಇದ್ದಾನ ಅಂತ ನಿಮ್ಮ ಒಪಿನಿಯನ್ ಕಾಮೆಂಟ್ ಸೆಕ್ಷನಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.